ನಿನ್ನ ವಿಷ್ಣುವನ್ನು ಪರಿತ್ಯಜಿಸು.
ನಾನು ಭಗವಂತ ವಿಷ್ಣುವನ್ನು ನನ್ನ ಶತ್ರು ಎಂದು ಖಂಡಿತ ಒಪ್ಪುವುದಿಲ್ಲ.
ಭಗವಂತನನ್ನು ಮರೆತು ಬಿಡಿ.
ನಾನು ಪ್ರಹ್ಲಾದನಿಗೆ ಮೃತ್ಯುದಂಡನೆ ನೀಡುತ್ತೇನೆ.
ಬೇಡ.
ನಾವು ಅಸುರರು, ಮಹಾಶೂರರು. ಈ ತುಚ್ಛ ಆಟಗಳು ನಮ್ಮ ಗುರುಕುಲಕ್ಕೆ ಶೋಭೆ ತರುವುದಿಲ್ಲ.
ಅವರಿಗೆ ಯಾವುದು ಸರಿ ಎನ್ನಿಸುವುದೋ ಹಾಗೆ ನನ್ನೊಂದಿಗೆ ಮಾಡಬಹುದು. ಏಕೆಂದರೆ ಎಲ್ಲ ಪರಿಸ್ಥಿತಿಯಲ್ಲೂ ಅವರೇ ನನ್ನ ಸ್ವಾಮಿ.
ಹಾಗಾದರೆ ಕರಿಯವನನ್ನು ಇಂದು ನಿರ್ಣಯವಾಗಿ ಬಿಡಲಿ, ನಮ್ಮಿಬ್ಬರ ನಡುವೆ ನರಿ ಯಾರು ಹಾಗೆ ಸಿಂಹ ಯಾರೆಂದು.
ಯುದ್ಧ ಭೂಮಿ ಗೆಲ್ಲೆಡೆ ಸಿಂಹ ತಾಂಡವ.
<laughs>